ಬಾಬು ಜಗಜೀವರಾಮ್ ಅವರ ಜನ್ಮ ದಿನವನ್ನು ಆಚರಣೆ ಬಾಬು ಜಗಜೀವರಾಮ್ ಈ ದೇಶ ಪ್ರಥಮ ಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಕೂಡ ದಕ್ಷಿಣ ಇಲಾಖೆ ದಕ್ಷ ನಿರ್ವಹಿಸಿದ್ವಿ ಜೊತೆಗೆ ಇವತ್ತೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಿದ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಗ್ತೀವಿ ದೇಶ ವಿಕಾಶ ಆದರೆ ನಾವೆಲ್ಲ ಅಂದರೆ ದೇಶದ ಬಗ್ಗೆ ಅಪ್ರತಿಮವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಖಂಡದಿಂದ ದೇಶಭಕ್ತಿಯಲ್ಲಿ ಚೂಡಿನಲ್ಲಿರ್ತಕ್ಕಂಥದ್ದು ಇದೇ ಇಲಾಖೆ ಅದು ರಕ್ಷಣಾ ಇಲಾಖೆ ಅಥವಾ ಕೃಷಿ ಇಲಾಖೆ ಅಥವಾ ವಿಜ್ಞಾನ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ತಪ್ಪು ಅಂತ ಅದು ಈ ದೇಶಕ್ಕೆ ಒಂದು ಮಾದರಿ ಇರುವಂತಹ ನಾಯಕ ಅಂಥ ನಾಯಕರು ಜನ್ಮದಿನೋತ್ಸವ ಅವರಿಗೆ ಸ್ಥಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮತ್ತೆ ಎಲ್ಲರಿಗೂ ಕೂಡ ಸ್ಫೂರ್ತಿ ಮತ್ತು ಮಾತಿರ ಸ್ವಾತಂತ್ರ್ಯ ಹೋರಾಟದಲ್ಲಿ ಮತ್ತೆ ಸಾಮಾಜಿಕ ನ್ಯಾಯ ಕೊಡಿಸೋದ್ರೆ ಜನ ಅಂತ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಅದರಿಂದ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಮರುಸ್ಕೊಳ್ತಕ್ಕಂತ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಇಂಟ್ರಫಿಯರ್ ಆಗ್ತಾ ಇರಲ್ಲ ಯಾರು ತಪ್ಪಿತಸ್ಥರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ಬಿಜೆಪಿ ಬಿಜೆಪಿಯ ಡಿಮ್ಯಾಂಡ್ಗೆಲ್ಲ ನಾವು ಅವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ಥರ ಎಲ್ಲ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಸಾವನ್ನಲ್ಲೂ ರಾಜಕೀಯ ಮಾಡಬೇಕು ಯಾವಾಗಲೂ ಕೂಡ ಬಿಜೆಪಿಯವರು ಗುಣ ಮಾಡೋದು